ನಮಸ್ಕಾರ, ನಾನು ಶುಭಾ. ಹೊಲ್ಸೋದು ಬಟ್ಟಲಾಗಲಿ ಇಲ್ಲ ತಟ್ಟೆ ಆಗಲಿ ತಗೊಳ್ಳಿ. ಬಟ್ಟೆ ಪೀಸುಗಳು, ಹಳೆ ಬಟ್ಟೆ ಪೀಸುಗಳು ತಗೊಂಡು ನಾವು ಆಚೆಯಿಂದ ಹಣ ಕೊಟ್ಟು ತರೋ ವಸ್ತುವನ್ನು ಮನೆಯಲ್ಲೇ ಸುಲಭವಾಗಿ ಮಾಡೋಣ ಬನ್ನಿ. ನಾನು ನನ್ನ ಮಗಂದು ಹಳೆಯ ನೈಟ್ ಪ್ಯಾಂಟ್ ಇತ್ತು, ಇದರಲ್ಲಿ ಪೀಸುಗಳು ಕಟ್ ಮಾಡ್ಕೊಂಡಿದ್ದೆ. ನೀವು ಲೆಗಿನ್ಸ್ ಆಗಲಿ ಇಲ್ಲ ಪ್ಲಾಜೋ ಪ್ಯಾಂಟ್ಗಳು, ಬಟ್ಟೆ ಯಾವುದೇ ಹಳೆ ಬಟ್ಟೆಯಲ್ಲಿ ಪೀಸಸ್ಸು ಟೀ ಶರ್ಟ್ದಾಗಲಿ ತಗೋಬೋದು. ಎರಡು ಇಂಚು ಮತ್ತು ಉದ್ದ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ಹಿಂಗೆ ಜೋಡಿಸ್ತಾ ಇದ್ದೀನಿ, ಸೇಮ್ ನೀವು ಹಿಂಗೆ ಜೋಡಿಸ್ಕೊಂಡು ಬರಬೇಕು. ಜೋಡಿಸಿದ್ದಾದಮೇಲೆ ಈ ಹೋಲ್ಸೋದು ಬಟ್ಲಿತ್ತಲ್ಲ, ಇದನ್ನು ತಿರುಗಿಸ್ಬಿಟ್ಟು ಮಧ್ಯದಲ್ಲಿಡಿ. ಈ ಥರದ್ದು ನಮ್ಮ ಮನೆಯಲ್ಲಿ ಇಲ್ಲ ಅನ್ನೋ ನಾನು ಮೊದಲೇ ಹೇಳಿದೆ, ತಟ್ಟೆ ಆದರೂ ತಗೊಳ್ಳಿ. ಸ್ವಲ್ಪ ದೊಡ್ಡ ಪಿನ್ ತಗೋಬೇಕು, ಸೇಫ್ಟಿ ಪಿನ್ನು, ಚಿಕ್ಕದು ತಗೊಳಕ್ಕೆ ಹೋಗ್ಬಿಡಿ. ಇವಾಗ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಈ ಬಟ್ಟೆ ಪೀಸುಗಳನ್ನು, ಇದು ಎರಡೆರಡು ಸೇರಿಸಿ ಒಂದೊಂದೇ ಪೀಸಿಗೆ ಸೇರಿಸ್ಕೊಂಡು ಹೋಗೋದಷ್ಟೇ. ನಾವು ಹಾಕ್ಕೊಂಡಿದ್ವಲ್ಲ ಪಟ್ಟಿಗಳು, ಎಲ್ಲ ಪಟ್ಟಿಗಳನ್ನಷ್ಟೇ ಸೇಫ್ಟಿ ಪಿನ್ನೊಳಗೆ ಹಾಕ್ಕೊಬಿಡಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಟ್ರಿಕ್ಸು ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು ಅನ್ಕೊತೀನಿ, ಗೊತ್ತಿಲ್ಲ ಅನ್ನೋರು ಟ್ರೈ ಮಾಡಿ ನೋಡಿ ಬೇಕಂದರೆ. ಈ ಟ್ರಿಕ್ಸಿಂದ ನಮಗೆ ಸೇಫ್ಟಿ ಪಿನ್ ಟೈಟಾಗೂ ಇರುತ್ತೆ, ಮತ್ತು ನಾವು ಮಾಡ್ಕೊಳ್ಳೋಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಲಾಸ್ಟ್ದು ಹಾಕ್ಬಿಟ್ಟೆ, ಮತ್ತು ಸೇಫ್ಟಿ ಪಿನ್ ಹಾಕ್ಬಿಡಿ. ಮತ್ತು ತಿರುಗಿಸ್ಬಿಟ್ಟು ತೋರಿಸ್ತೀನಿ ನೋಡಿ. ನಾವು ಹಾಕ್ಕೊಂಡಿರೋ ಪಟ್ಟಿಗಳೆಲ್ಲ ಆ ಕಡೆ ಈ ಕಡೆ ಇರುತ್ತೆ. ಇದನ್ನೆಲ್ಲ ಸ್ವಲ್ಪ ಸಮ ಥರ ಮಾಡ್ಕೊಳ್ಳಂದರೆ ನೀಟಾಗಿ ಮಾಡ್ಕೊಬಿಡಿ. ನೀಟಾಗಿ ಮಾಡ್ಕೊಂಡಿದ್ಮೇಲೆ ಇನ್ನೊಂದು ಬಟ್ಟೆ ಪೀಸ್ ತಗೊಂಡಿದ್ದೀನಿ. ಇದ್ರದ್ದು ಒಂದು ಲಾಸ್ಟ್ ಎಡ್ಜಸ್ನು ಆ ಬಟ್ಟೆ ಪೀಸ್ಗೆ ಗಂಟು ಹಾಕಿದ್ನಲ್ಲ, ಸೇಮ್ ಹಿಂಗೆ ಗಂಟು ಹಾಕ್ಕೋಬೇಕು. ಎಕ್ಸ್ಟ್ರಾ ಏನಾದರೂ ಇದ್ದರೆ ಬಟ್ಟೆ ಕಟ್ ಮಾಡಿಬಿಡಿ. ಇನ್ನೊಂದು ಲಾಸ್ಟ್ ಎಡ್ಜಸ್ಗೆ ಸೇಫ್ಟಿ ಪಿನ್ ಹಾಕ್ಕೊಬಿಡಿ. ಈ ಪಟ್ಟಿಗಳು ನಾವು ಕಟ್ಟಿದ್ವಲ್ಲ, ಈ ಪಟ್ಟಿಗಳು ಒಂದು ಬಿಟ್ಟು ಒಂದು ಪಟ್ಟಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ಮಾಡ್ಕೊಂಡು ಬರಬೇಕು. ಒಂದು ಪಟ್ಟಿ ಮೇಲೆ ಇನ್ನೊಂದು ಪಟ್ಟಿ ಕೆಳಗಡೆಗೆ, ಮೇಲೆ ಕೆಳಗಡೆ, ಹಿಂಗೆ ಒಂದಾದಮೇಲೆ ಒಂದು ಮಾಡಿಕೊಂಡು ಬನ್ನಿ. ಒಂದು ಎರಡು ಸ್ವಲ್ಪ ನಿಧಾನ ಆಗ್ಬೋದು, ಮತ್ತು ತುಂಬ ಬೇಗ ಬೇಗ ಆಗೋಗುತ್ತೆ, ಸೆಟ್ ಆಗುತ್ತಲ್ವಾ. ಇವಾಗ ಆ ಕಡೆ ಈ ಕಡೆ ಇದೆ. ನೀವು ಹಿಂಗೆ ಮಾಡ್ಕೊಂಡ್ಮೇಲೆ ಒಂದೆರಡು ನಿಮಗೆ ಗೊತ್ತಾಗುತ್ತೆ. ಎಷ್ಟು ಬೇಗ ಬೇಗ ನಾನು ವಿಡಿಯೋ ನೋಡ್ತಾಯಿರಿ, ನಿಮಗೆ ಗೊತ್ತಾಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಸಾಕು. ಇವಾಗ ಸೂಜಿ ದಾರದಲ್ಲಿ ಹೊಲ್ಕೋಬೇಕು, ಇಲ್ಲ ಹೊಲಿಗೆ ಯಂತ್ರದಲ್ಲಿ ಏನೂ ಬೇಕಾಗಿಲ್ಲ ನಿಮಗೆ. ಇದು ತುಂಬ ಈ ತುಂಬಾ ಸುಲಭ, ಏನು ಕಷ್ಟನೂ ಆಗಲ್ಲ. ಹಳೆ ಬಟ್ಟೆಗಳಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ನೋಡಿ, ಒಂದು ರೌಂಡ್ ಆಯ್ತಲ್ಲ. ಸೆಕೆಂಡ್ ರೌಂಡ್ ಮಾಡೋವಾಗ ಈ ಮೇಲೆ ಇದ್ದಿದ್ದ ಪಟ್ಟಿ ಕೆಳಗಡೆಯಿಂದ ತಗೋಬೇಕು ನೀವು. ನೋಡಿ, ತೋರಿಸ್ತಾ ಇದ್ದೀನಿ. ಇವಾಗ ಮೇಲೆ ಇರೋ ಪಟ್ಟಿಗಳೆಲ್ಲ ಕೆಳಗಡೆಗೆ ಹೋಗ್ತಾ ಇದೆ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡಿ. ಒಂದು ಪಟ್ಟಿ ಆದಮೇಲೆ ಒಂದು ಪಟ್ಟಿ, ಒಂದು ಎರಡು ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ನಿಧಾನ ಆಗ್ಬೋದು, ಮತ್ತು ತುಂಬ ಬೇಗ ಬೇಗ ನಿಮಗೂ ಮಾಡೋದು ಗೊತ್ತಾಗ್ಬಿಡುತ್ತಲ್ಲ, ಬೇಗ ಬೇಗ ಮಾಡ್ಕೊತೀರಿ. ಈ ಸೇಫ್ಟಿ ಪಿನ್ ಹಾಕಿರೋದ್ರಿಂದ ನಿಮಗೇನು ಕಷ್ಟನೂ ಅನಿಸಲ್ಲ, ಮತ್ತು ಟೈಟಾಗಿ ಕಟ್ಬಿಟ್ಟಿದ್ದೀವಿ, ಬೇಗ ಬೇಗನೆ ಆಗುತ್ತೆ, ಏನು ಟೈಮ್ ತಗೊಳ್ಳೋದಿಲ್ಲ.
ನೋಡಿ, ಒಂದು ಮನೆ, ಎರಡನೇ ಮನೆಯೂ ಆಯಿತು. ಮತ್ತು ಮೂರನೇದು ಮಾಡ್ತಾಯಿದ್ದೀನಿ. ಸೇಮ್ ಹಿಂಗೆ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಲ್ಲ, ಸೇಮ್ ನೀವು ಎಷ್ಟು ಬಟ್ಟೆ ತಗೊಂಡಿರ್ತೀರಿ ಅಷ್ಟು ಬಟ್ಟೆಗಳು ಹಿಂಗೆ ಮಾಡ್ಕೊಂಡು ಬರಬೇಕು. ಇದು ಲಾಸ್ಟ್ ಎಡ್ಜಸ್ಸಿಗೆ ಬಂದಾಗ ಏನು ಮಾಡ್ಬೇಕಂತ ಹೇಳ್ತೀನಿ. ನಂದು ಲಾಸ್ಟ್ ಆಗ್ತಾ ಬರ್ತಾ ಇದೆಯಲ್ಲ, ಲಾಸ್ಟ್ ಎಡ್ಜಸ್ಸಿಗೆ ಬಂದಾಗ ಇನ್ನೂ ಒಂದು ಬಟ್ಟೆ ಪೀಸ್ ನೀವು ಕಟ್ ಮಾಡಿ ಇಟ್ಕೊಂಡಿರ್ಬೇಕು ಫಸ್ಟೇ. ಎಲ್ಲ ಪೀಸಸ್ಸು ನಾವು ಮೊದಲೇ ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಆ ಬಟ್ಟೆ ಪೀಸ್ನು ನೀವು ಬೇಕಾದರೆ ಸೂಜಿ ದಾರದಲ್ಲಿ ಹೊಲ್ಕೋಬೋದು, ಇಲ್ಲ ಅಂದರೆ ಗಂಟು ಹಾಕ್ಕೊಳ್ಳಿ. ನಾನೇನು ಸೂಜಿ ದಾರದಲ್ಲೇನು ಹೊಲಿಯೋಕ್ಕೆ ಹೋಗಲಿಲ್ಲ, ನಾನು ಎಕ್ಸ್ಟ್ರಾ ಇನ್ನೂ ಒಂದು ಬಟ್ಟೆ ಪೀಸ್ನು ಗಂಟು ಹಾಕಿದೆ. ಗಂಟು ಹಾಕಿದ್ಮೇಲೆ ಆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿದ್ರೆ ಸಾಕು. ಬೇಗ ಬೇಗನೆ ಆಗ್ತಾಯಿದೆ, ನೋಡ್ತಾ ಇದ್ದೀರಲ್ಲ. ನಿಮಗೆ ಒಂದು ಸತಿ ಎರಡು ಕ ಸ್ವಲ್ಪ ಲೇಟ್ ಆದರೆ ಇನ್ನೆಲ್ಲ ತುಂಬ ಸುಲಭ, ಬೇಗ ಬೇಗ ಒಂದು ಮೂರು ನಾಲ್ಕು ಮನೆ ಜೊತೆಗೆ ಹಾಕ್ಕೊಂಡೋಗಿ ಎಳೆದು ಬಿಡ್ಬೋದು. ನೋಡಿ ತೋರಿಸ್ತೀನಿ, ಮೂರ್ನಾಲ್ಕು ಮನೆ ಒಂದೇ ಸತಿ ಹಿಂಗೆ ಹಾಕ್ಕೊಂಡೋಗಿ ಒಂದಾದಮೇಲೆ ಒಂದು ಎಳೆದು ಬಿಡ್ಬೋದು. ಲಾಸ್ಟ್ ಬಂದುಬಿಡ್ತು ನೋಡಿ ನಾನು ತಗೊಂಡಿರೋ ಬಟ್ಟೆ. ಇವಾಗ ಎಕ್ಸ್ಟ್ರಾ ಇನ್ನೊಂದು ಬಟ್ಟೆ ನಾನು ಮೊದಲೇ ಹೇಳಿದ್ನಲ್ಲ, ಎಕ್ಸ್ಟ್ರಾ ಇರೋ ಬಟ್ಟೆನೂ ನೀವು ಸೂಜಿ ದಾರದಲ್ಲಾದರೂ ಹೊಲ್ಕೊಳ್ಳಿ, ಇಲ್ಲಾಂದರೆ ಗಂಟು ಹಾಕಿ. ನಾನು ಗಂಟು ಹಾಕ್ಕೊತಾ ಇದ್ದೀನಿ ಎರಡೂ ಬಟ್ಟೆನ ಸೇರಿಸ್ಬಿಟ್ಟು. ಎಕ್ಸ್ಟ್ರಾ ಇರೋ ಬಟ್ಟೆನೂ ಕಟ್ ಮಾಡಿಬಿಡಿ, ದಾರ ಏನನ್ನ ಇದ್ದರೆ ನೋಡೋಕ್ಕೆ ಚೆನ್ನಾಗಿರಲ್ಲ. ಎಕ್ಸ್ಟ್ರಾ ಇರೋ ಬಟ್ಟೆ ಮಾಡಿಬಿಟ್ಟು ಮತ್ತೆ ಸೇಮ್ ಸೇಫ್ಟಿ ಪಿನ್ ಹಾಕ್ಕೋಬೇಕು. ಸೇಫ್ಟಿ ಪಿನ್ನು ಲಾಸ್ಟ್ ಎಡ್ಜಸ್ಗೆ ಹಾಕ್ಕೊಂಡು ಫಸ್ಟ್ ನಾನು ಏನು ಮಾಡಿದ್ನಲ್ಲ, ಒಂದು ಮನೆ ಆದಮೇಲೆ ಒಂದು ಮನೆ ಪಟ್ಟಿಗಳನ್ನೂ ಸೇಮ್ ಒಂದು ಮನೆ ಆದಮೇಲೆ ಇನ್ನೊಂದು ಮನೆ ಸೇಮ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡಿಕೊಂಡು ಬರ್ಬೇಕು ನೀವು ಅಷ್ಟೇ. ತುಂಬ ಸುಲಭ, ನೋಡ್ತಾ ಇದ್ದೀರಲ್ಲ, ಏನು ಕಷ್ಟನೂ ಆಗಲ್ಲ. ವೇಸ್ಟ್ ಬಟ್ಟೆಗಳಂತೂ ಬಿಸಾಕ್ತೀವಿ, ಬಿಸಾಕೋ ಬದಲು ಈ ಥರ ಟ್ರೈ ಮಾಡಿ ನೋಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡಿಕೊಂಡು ಬರ್ತಾ ಇರಬೇಕಷ್ಟೇ. ಬೇಗ ಬೇಗ ಆಗುತ್ತೆ, ಏನು ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ ನಿಮಗೆ. ನೋಡಿ ಕಲರ್ ಕಾಂಬಿನೇಷನ್ನು ಅಷ್ಟೇ, ನಾನು ಬ್ಲ್ಯಾಕು ಮತ್ತು ಬ್ಲೂ ತಗೊಂಡಿದ್ದೀನಿ, ಸ್ಕೈ ಬ್ಲೂ. ನಿಮ್ಮ ಮನೆಯಲ್ಲಿ ನೀವು ಎರಡು ನಿಮ್ಮ ಕಾಂಬಿನೇಷನಲ್ಲಿ ನೀವು ಯಾವುದಾದ್ರೂ ತಗೋಬೋದು, ಇಲ್ಲ ಡಬಲ್ ಕಲರ್ ಬಳಸ್ಬೋದು. ಇವಾಗ ರೆಡ್ಡು ನಾವು ಬ್ಲೂ ಬಳಸ್ತೀವಿ, ಇಲ್ಲ ವೈಟು ಸ್ಕೈ ಬ್ಲೂ ಬ್ಲ್ಯಾಕ್ ಬಳಸ್ತೀವಿ. ನಿಮ್ಮ ಚಾಯ್ಸು, ನಿಮಗೆ ಯಾವ ಕಲರ್ ಕಾಂಬಿನೇಷನಲ್ಲಿ ಬೇಕೋ ಆ ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೋಬೋದು. ಅಂದರೆ ಹಳೆ ಬಟ್ಟೆಗಳು ನಿಮ್ಮ ಮನೇಲಿ ಯಾವುದಿದೆಯೋ ನೋಡ್ಕೊಂಡು ಕಲರ್ ಕಾಂಬಿನೇಷನ್ ಮಾಡಿಕೊಂಡು ಮಾಡ್ಕೊಳ್ಳಿ. ನನ್ನ ಹತ್ರ ಇದ್ದಿದ್ದು ಈ ಕಲರ್ಸ್ ಇತ್ತು, ನಾನು ಈ ಕಲರ್ಸಲ್ಲೇ ಮಾಡಿದ್ದೀನಿ. ನೋಡಿ ಲಾಸ್ಟ್ ಇನ್ನು ಬಂದುಬಿಡ್ತು. ಇದಕ್ಕೆ ಇನ್ನೇನು ಲಾಸ್ಟ್ ಬಂದಾಗೂ ಅಷ್ಟೇ ಎಕ್ಸ್ಟ್ರಾ ಗಂಟು ಹಾಕ್ಬಿಡ್ಬೇಕು. ಆ ಪಟ್ಟಿ ನಾವು ಕಟ್ಟಿರ್ತೀವಲ್ಲ, ಆ ಪಿನ್ ಸೇಫ್ಟಿ ಪಿನ್ ತೆಗೆದುಬಿಟ್ಟು ಗಂಟು ಹಾಕ್ಬಿಡಿ. ಟೈಟಾಗಿ ಎರಡು ಗಂಟು ಇಲ್ಲ ಒಂದು ಗಂಟು ಟೈಟಾಗಿ ಹಾಕ್ಬಿಟ್ಟು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿಬಿಡಿ, ತಿರುಗಿಸ್ಬಿಡಿ. ಮತ್ತೆ ಎಕ್ಸ್ಟ್ರಾ ಇರೋದು ಕಟ್ ಮಾಡಿದ್ದಾದಮೇಲೆ ತಿರುಗಿಸ್ತಾ ಇದ್ದೀನಿ ನೋಡಿ. ಇವಾಗ ಸೇಫ್ಟಿ ಪಿನ್ನೇ ಸೇಫ್ಟಿ ಪಿನ್ಗೆ ನಾವು ಪಟ್ಟಿಗಳು ಹಾಕಿದ್ವಲ್ಲ, ಸೇಫ್ಟಿ ಪಿನ್ನು ತೆಗೆದುಬಿಟ್ಟು ಒಂದೊಂದೇ ಪಟ್ಟಿ ನಿಧಾನವಾಗಿ ತೆಗೀರಿ, ಜೋರಾಗಿ ಈ ಥರ ಎಳೆದು ಬಿಡಬೇಡಿ ಒಂದೇ ಸತಿ. ಸೇಮ್ ನಾನು ವಿಡಿಯೋದಲ್ಲಿ ಹೆಂಗೆ ಎಲ್ಲ ಸೇಫ್ಟಿ ಪಿನ್ನಿಂದ ಪಟ್ಟಿಗಳೆಲ್ಲ ತೆಗ್ದಿದ್ದಾಯಿತು, ಸೇಫ್ಟಿ ಪಿನ್ ತೆಗೆದುಬಿಟ್ಟೆ. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ಸುಂದರವಾದ ಡೋರ್ ಮ್ಯಾಟ್ ರೆಡಿ ಆಯಿತು. ನೀವೇ ನೋಡಿದ್ರಲ್ಲ, ಸಿಂಪಲ್ಲಾಗಿ ಹಳೇ ಬಟ್ಟೆಗಳು, ಮತ್ತು ಟೈಮ್ ಕೂಡ ಅಷ್ಟು ತಗೊಳ್ಳಿಲ್ಲ ನನಗೆ, ಒಂದು ಹದಿನೈದು ನಿಮಿಷ ತಗೊಂತಷ್ಟೇ. ಮತ್ತು ಈ ಲಾಸ್ಟ್ ಎಡ್ಜಸ್ ಇದಾವಲ್ಲ, ಈ ಪಟ್ಟಿಗಳು ಅಷ್ಟೇ ಎರಡೆರಡು ಗಂಟು ಹಾಕ್ಕೊಳ್ಳಿ.
ಎರಡು ಹಿಡ್ಕೊಂಡು ಎರಡು ಗಂಟು ಹಾಕ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಎರಡು ಪಟ್ಟಿ ಹಿಡ್ಕೋಬೇಕು, ಎರಡು ಗಂಟು ಹಾಕ್ಕೋಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ, ಎರಡು ಪಟ್ಟಿ ಹಿಡ್ಕೊಂಡು ಎರಡು ಗಂಟು ಹಾಕ್ಕೊತಾ ಇದ್ದೀನಿ. ಹಿಂಗೆ ಗಂಟು ಹಾಕ್ಕೊಳ್ಳೋದ್ರಿಂದ ತುಂಬ ದಿನ ತುಂಬ ಚೆನ್ನಾಗಿರುತ್ತೆ ಮ್ಯಾಟು, ಅಂದರೆ ಬಂದುಬಿಡಲ್ಲ, ಲೂಸು ಕೂಡ ಬಿಡಲ್ಲ. ಇಲ್ಲ ನಮಗೆ ಈ ಥರ ಬೇಡ, ನಾವು ಗಂಟು ಹಾಕ್ಕೊಳ್ಳಲ್ಲ, ನಾವು ಸೂಜಿ ದಾರದಲ್ಲಿ ಎರಡೆರಡು ಪಟ್ಟಿ ಹಿಡ್ಕೊಂಡು ಹೊಲಿಗೆ ಹಾಕ್ಕೊಬಿಡ್ತೀವಿ ಅನ್ನೋರು ಸೂಜಿ ದಾರದಲ್ಲಿ ಬೇಕಾದರೆ, ಇಲ್ಲ ದಾರ ಸುತ್ತ ಬಿಡ್ತೀವಿ. ಒಬ್ಬೊಬ್ರು ಏನು ಮಾಡ್ತಾರೆ, ಈ ಥರ ಎರಡು ಹಿಡ್ಕೊಂಡು ಪಟ್ಟಿ ಹಿಡ್ಕೊಂಡು ಉಲ್ಲನ್ ದಾರ ಅವ್ರಿಗಿಷ್ಟ ಬಂದಿರೋ ಕಲರ್, ಅಂದರೆ ಆಪೋಸಿಟ್ ಕಲರಲ್ಲಿ ನಾವು ದಾರ ಸುತ್ತಕೊಂಡು ಬರ್ತೀವಿ, ನೋಡೋಕೆ ಚೆನ್ನಾಗಿರ್ಬೇಕನ್ನೋರು. ಆದರೆ ಅದೆಲ್ಲ ತುಂಬ ಲೇಟ್ ಆಗುತ್ತಲ್ವ. ಇದು ಈಸಿ ಟ್ರಿಕ್ಸ್ ನೋಡಿ, ಗಂಟು ಹಾಕ್ಕೊಂಡು ಬರೋದಷ್ಟೇ. ಎರಡೆರಡು ಗಂಟು ಹಾಕ್ಕೊಂಡಿದ್ದಾದಮೇಲೆ ನಾವು ಪಟ್ಟಿ ಹಾಕಿದ್ವಲ್ಲ, ಇದು ತುಂಬ ಉದ್ದ ಇದೆ, ನೋಡೋಕ್ಕೂ ಚೆನ್ನಾಗಿರಲ್ಲ ಅಲ್ವಾ. ನಾನು ಕಟ್ ಮಾಡಿಬಿಡ್ತಾ ಇದ್ದೀನಿ, ಒಂದಷ್ಟಷ್ಟು ಉದ್ದ ಬಟ್ಟೆ ಬಿಟ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಬಟ್ಟೆ ಒಂದಷ್ಟಷ್ಟು ಉದ್ದ ಕಟ್ ಮಾಡಿಬಿಡಿ. ಈ ಮ್ಯಾಟ್ನು ನಾನು ನಮ್ಮ ಮನೇಲಿ ಹೆಂಗೆ ಬಳಸ್ತೀನಿ ಅಂತ ಹೇಳ್ತೀನಿ ನೋಡಿ. ಡೋರ್ ಮ್ಯಾಟ್ ಆಗಾದರೂ ಬಳಸ್ಕೋಬೋದು, ಇಲ್ಲ ಅಂತಂದರೆ ಕಿಚನಲ್ಲಿ ನಾವು ಶೆಲ್ಫ್ ಮೇಲೆ chapati ಲಟ್ಸ್ತೀವಿ, ಪೀಠನೂ ಶೆಲ್ಫ್ ಮೇಲೆ ಇಟ್ಟು ಲಟ್ಸೋವಾಗ ಲಟ್ಟಣಿಗೆಯಲ್ಲಿ ಸೈಡ್ಗೆ ಹೋಗ್ತಾ ಇರುತ್ತೆ, ಜಾರ್ತಾ ಇರುತ್ತೆ ಒಂದೊಂದು ಟೈಮ್. ಈ ಥರ ಜಾರಬಾರ್ದು ಅಂತಂದರೆ ಈ ಮ್ಯಾಟ್ನು ಕೆಳಗಡೆಗೆ ಹಾಕಿ, ಪೀಠ ಕೆಳಗಡೆಗೆ ಹಾಕ್ಬಿಟ್ಟು ಲಟ್ಟಣಿಗೆ ಲಟ್ಸಿದ್ದೀರಂದರೆ chapati ಸೈಡ್ಗೆ ಹೋಗೋದಿಲ್ಲ, ಹಂಗಾದರೂ ಬಳಸ್ಕೋಬೋದು. ಇಲ್ಲಾಂದರೆ ಹೊಸ ಬಟ್ಟೆಗಳಲ್ಲೇ ಮಾಡ್ಕೊಂಡಾಗ, ಹಳೆ ಬಟ್ಟೆ ನಾನು ಬಳಸಿದ್ದೀನಿ, ಇಲ್ಲ ನೀವು ಹೊಸ ಬಟ್ಟೆ ಯೂಸ್ ಮಾಡಿ ಮಾಡ್ಕೊಂಡಿದ್ದೀರಂತಂದರೆ ದೇವ್ರ ಮನೇಲಿ ಇವಾಗ ಪೂಜೆ ಎಲ್ಲ ಮಾಡುವಾಗ ನಾವು ಮ್ಯಾಟ್ ಕೆಳಗಡೆ ಹಾಕ್ಕೊಂಡು ಕೂತ್ಕೋಬೋದು, ಇಲ್ಲ ಅಲ್ಲಿ ದೇವ್ರ ಮನೇಲಿ ಏನಾನ ಇಟ್ಕೊಳ್ಳೋಕ್ಕೆ ಬಳಸ್ಕೋಬೋದು. ಟೇಬಲ್ ಮೇಲೆ ಇಲ್ಲ ಟೀಪಾಯ್ ಮೇಲೆ ಫ್ಲವರ್ ವಾಸ್ಗಳಿಟ್ಟಿರ್ತೀವಲ್ಲ, ಅದ್ರ ಮೇಲೆ ನೋಡಿ ಮ್ಯಾಟ್ ಮೇಲೆ ಫ್ಲವರ್ ವಾಸ್ ಇಟ್ಬಿಟ್ಟು ಇಡ್ಬೋದು, ನೋಡೋಕ್ಕೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.